A one T V news ವೀಕ್ಷಕರಿಗೆ ಸ್ವಾಗತ. ಮಂಗಳಮುಖಿಯರಿಂದ ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಅರ್ಧ ಕೆಜಿ ತೂಕದ ಬೆಳ್ಳಿ ದೀಪ ಕಾಣಿಕೆಯಾಗಿ ಸಲ್ಲಿಕೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲದಲ್ಲಿನ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಮಂಗಳಮುಖಿ ಸಲ್ಮಾ ನಾಯಕ್ ಅವರ ನೇತೃತ್ವದಲ್ಲಿ ಮಂಗಳಮುಖಿಯರು ಅರ್ಧ ಕೆಜಿ ಬೆಳ್ಳಿಯಿಂದ ಮಾಡಿರುವ ಬೆಳ್ಳಿ ದೀಪದೊಂದಿಗೆ ಹಸ್ತವನ್ನ ಸಹ ಕಾಣಿಕೆಯಾಗಿ ನೀಡಿದರು. ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಭೇಟಿ ನೀಡಿ ಅಮ್ಮಾಜಾನ್ ಬಾವಾಜಾನ್ ಅವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ಮಂಗಳಮುಖಿಯರು ದರ್ಗಾಗೆ ಅರ್ಧ ಕೆಜಿ ತೂಕದ ಬೆಳ್ಳಿ ದೀಪದೊಂದಿಗಿನ ಹಸ್ತವನ್ನ ಕಾಣಿಕೆಯಾಗಿ ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ ಹಾಗೂ ಮುರುಗಮಲ್ಲ ದರ್ಗಾ ಸೂಪರ್ವೈಸರ್ ತಾಯೂಬ್ ನವಾಜ್ ಅವರ ಮುಖಾಂತರ ಹಸ್ತಾಂತರ ಮಾಡಿದರು. ಈ ವೇಳೆ ಮಂಗಳಮುಖಿಯರ ನಾಯಕಿ ಸಲ್ಮಾ ನಾಯಕ್ ಮಾಧ್ಯಮದವರೊಂದಿಗೆ ಮಾತನಾಡಿ, ನಾವು ಮಂಗಳಮುಖಿಯರಾಗಿ ಎಲ್ಲಾ ಜನರು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುವವರಾಗಿದ್ದೇವೆ. ನಮಗೂ ಕೂಡ ವಸತಿ ಸೇರಿದಂತೆ ಹಲವಾರು ರೀತಿಯ ಸಾಕಷ್ಟು ಸಮಸ್ಯೆಗಳಿದ್ದು, ನಮಗೆ ವಾಸ ಮಾಡಲು ಯಾರೂ ಕೂಡ ಮನೆಗಳನ್ನು ಬಾಡಿಗೆಗೆ ನೀಡಲು ಮುಂದೆ ಬರುತ್ತಿಲ್ಲ. ಸಚಿವರು ನಮಗೆ ಸೈಟ್ಗಳನ್ನು ನೀಡಿ ವಸತಿ ಸೌಲಭ್ಯವನ್ನ ಕಲ್ಪಿಸಬೇಕು ಹಾಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಕೂಡ ನಮಗೆ ಸಮರ್ಪಕವಾಗಿ ಸಿಗುತ್ತಿಲ್ಲ. ಮುರುಗಮಲ್ಲ ದರ್ಗಾ ಪವಿತ್ರವಾದ ಸ್ಥಳವಾಗಿದ್ದು, ಇಲ್ಲಿಗೆ ಬರುವ ಭಕ್ತರ ಸಮಸ್ಯೆಗಳು ಹಾಗೂ ಕಾಯಿಲೆಗಳು ವಾಸಿಯಾಗುತ್ತಿದ್ದು, ಲೋಕ ಕಲ್ಯಾಣಾರ್ಥವಾಗಲಿ ಎಂದು ಎರಡು ತಿಂಗಳ ಹಿಂದೆ ಚಿಂತಾಮಣಿ ನಗರದಲ್ಲಿನ ಗ್ರಾಮ ದೇವತೆ ಗಂಗಮ್ಮ ದೇವಿಗೆ ಅರ್ಧ ಕೆಜಿ ಬೆಳ್ಳಿಯನ್ನ ನೀಡಿದ್ದು, ಇಂದು ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಅರ್ಧ ಕೆಜಿ ತೂಕದ ಬೆಳ್ಳಿ ದೀಪವನ್ನ ಕಾಣಿಕೆಯಾಗಿ ನೀಡುತ್ತಿದ್ದು, ನಮ್ಮಲ್ಲಿಯೂ ಕೂಡ ವಿದ್ಯಾವಂತರಿದ್ದು ಸರ್ಕಾರ ನಮ್ಮಲ್ಲಿನ ವಿದ್ಯಾವಂತರನ್ನ ಗುರುತಿಸಿ ಸರ್ಕಾರಿ ಉದ್ಯೋಗವನ್ನ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಪ್ರಿಯಾ, ಸಂಗೀತಾ, ಬಿಂದು, ಪೂನಂ, ಅಶ್ವಿನಿ, ಪುಷ್ಪ, ಗಂಗಾ, ಮುಸ್ಕಾನ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವೀಟಿ. ನಮ್ಮ ದೊಡ್ಡವರಿಗೆಲ್ಲ ಪಾಂ ಪಡ್ತೀನಿ, ನನ್ನ ಗುರುಬಾಯಿಗಳಿಗೆಲ್ಲ ಸಲಾಂ ಅಲೈಕುಮ್. ನಾವು ಚಿಂತಾಮಣಿ ನಗರದ ಶ್ರೀರಾಮ್ ನಗರದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿದ್ದೇವೆ. ಪ್ರಪಂಚ ಪ್ರಸಿದ್ಧವಾದ ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ಆಲಯಕ್ಕೆ ನಮ್ಮ ಮಂಗಳಮುಖಿಯರ ತಂಡದಿಂದ ಅರ್ಧ ಕೆ ಜಿ ಬೆಳ್ಳಿ ದೀಪವನ್ನು ಕೊಟ್ಟಿದ್ದೇವೆ. ಇದೇ ರೀತಿಯಾದಂತಹ ಎರಡು ತಿಂಗಳ ಹಿಂದೆ ಗಂಗ ಚಿಂತಾಮಣಿಯಲ್ಲಿ ನಾರ್ಸಿಪೇಟೆಯಲ್ಲಿರುವ ಗಂಗಮ್ಮ ದೇವಿಗೆ ಕೂಡ ಅರ್ಧ ಕೆ ಜಿ ಬೆಳ್ಳಿಯನ್ನು ನಾವು ನೀಡಿದ್ದೇವೆ. ನಂತರ ಹಿಂದೆ ನಮ್ಮ ಕಷ್ಟ ಸುಖಗಳನ್ನು ನೋಡುವವರು ಯಾರೂ ಇಲ್ಲ. ನಮಗೆ ತಂದೆ ತಾಯಿಗಳು ಯಾರು ಕೂಡ ನಮ್ಮನ್ನು ಅಲೋ ಮಾಡುವುದಿಲ್ಲ. ಹಾಗೆ ಕೆಲವರು ಯಾರೋ ಒಪ್ಕೊಳ್ಳೋರು ಮಾತ್ರ ತನ್ನ ಮನೆಯಲ್ಲಿ ಅವರನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಹಿಂದೆ ಜೆ ಕೆ ಸರ್ ಅವರು ಕೂಡ ಇದ್ದರು. ಅವರು ನಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಮನೆ ಆಲಯ ಏನು ಕೊಡಲಿಲ್ಲ ನಮಗೆ ಇರೋದಕ್ಕೆ. ತ ಹಾಗೆ ಈಗ ಸುಧಾಕರ್ ಸರ್ ಅಪ್ಪಾಜಿ ಅವರು ಕೂಡ ಇದ್ದಾರೆ. ಅವರು ಕೂಡ ಮನೆ ನಿಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಕೂಡ ಇನ್ನು ನಮಗೆ ಇರೋ ವಾಸ ಮಾಡೋದಕ್ಕೆ ಮನೆಗಳನ್ನು ಇನ್ನೂ ಕೊಟ್ಟಿಲ್ಲ.
ಅದು ಏನು ಕೊಡದೇ ಇದ್ರೂ ಹೋಗಲಿ, ನಮ್ಮ ದೊಡ್ಡವರು ಯಾರಾದರೂ ತೀರೋದ್ರೆ ಕೂಡ ನಮ್ಮ ಮಂಗಳಮುಖಿಯರು ಅವ್ರನ್ನ ದಹನ ಮಾಡೋದಕ್ಕೆ ನಮಗೆ ಜಾಗ ಕೂಡ ಇಲ್ಲ, ಅದನ್ನಾದರೂ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಹಾಗೆ ಅಫಿಷಿಯಲ್ಸ್ ಏರಿಯಾಗಳಲ್ಲಿ ನಮಗೆ ಯಾರು ಕೂಡ ಮನೆಗಳನ್ನು ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಅವರು ಕೂಡ ನಮಗೆ ಮನೆಗಳನ್ನು ಕೊಡೋದಿಲ್ಲ. ಹೀಗೆ ಹೈದರಾಬಾದಲ್ಲಿ ರೇವಂತ್ ರೆಡ್ಡಿ ಸರ್ ಅವರು ಕೂಡ ಇದ್ದಾರೆ. ಅವರು ಕೂಡ ನಮ್ಮಂಥ ಮಂಗಳಮುಖಿಯರಿಗೆಲ್ಲ ಕೆಲಸಗಳು, ಟ್ರಾಫಿಕ್ ಪೊಲೀಸ್ ಕೆಲಸಕ್ಕಂತೆ ಈ ಥರ ಎಲ್ಲ ಕೆಲಸಗಳನ್ನು ಕೊಡಿಸಿದ್ದಾರೆ. ಹಾಗೆ ಕರ್ನಾಟಕದಲ್ಲಿ ನಮಗೂ ಕೂಡ, ನಾವು ವಿದ್ಯಾವಂತರಾಗಿದ್ದೇವೆ, ನಮಗೂ ಕೂಡ ಯಾವುದಾದ್ರೂ ಕೆಲಸಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಹೆಸರು ಸಲ್ಮಾ ಅಂತ, ಚಿಂತಾಮಣಿ ವಾಸಿಯಾಗಿದ್ದು ಸಲ್ಮಾ ನಾಯಕ್ ಅಂತ. ಈ ಚಿಂತಾಮಣಿ ಈ ಮುರಮಲ್ ಈ ಮುರುಮಲಕ್ಕೆ ಬಂದು ನಾನು ಐದಾರು ವರ್ಷದಿಂದ ನನ್ನ ಮೈ ಚೆನ್ನಾಗಿಲ್ಲ ಸ್ವಲ್ಪ. ಈ ಅಮ್ಮಾಜನ್ ಬಾಜನ್ ಹತ್ರ ಬಂದಿದ್ದಕ್ಕೋಸ್ಕರ ಬೇಡ್ಕೋದ್ಕೋಸ್ಕರ ನನಗೆ ಹಾರ್ಟ್ ಆಪ್ರೇಷನ್ ಮಾಡಿದ್ರು. ಇಲ್ಲಿ ಇಲ್ಲಿ ಚೆನ್ನಾಗಿ ಅಮಾವಾಸ್ಯೆಗೆ ತುಂಬ ಜನ ಬರ್ತಾರೆ, ಎಲ್ಲಿಂದ ಎಲ್ಲಿಂದ ಬರ್ತಾರೆ ಈ ಅಮ್ಮಾಜ ಈ ಅಮ್ಮಾಜನ್ ಬಾವಾಜನ್ ಹತ್ರ. ನಾನು ಒಬ್ಬಳೇ ಅಲ್ಲ, ತುಂಬ ಜನ ಬರ್ತಾರೆ. ಎಷ್ಟವರನ್ನು ಬಂದರೂ ಕೂಡ ವಾಸಿ ಚೆನ್ನಾಗಾಗತ್ತೆ. ಈ ಅಮ್ಮಾಜನ್ ಬಾವಾಜನ್ ಹತ್ರ ಎಲ್ಲಾರು ಎಷ್ಟು ಜನ ಇದ್ದಾರೆಲ್ಲ ಚೆನ್ನಾಗಿರ್ಬೇಕಂತ ನಾನು ಬೇಡ್ಕೊತೀನಿ. ನಾನು ಆರು ವರ್ಷದಿಂದ ಗರೀಬರಿಗೆ ಚಪಾತಿ ಹಂಚ್ತಾನೆ ಇದ್ದೀನಿ ನಾನು. ಎಲ್ಲರಿಗೂ ನೀವು ಕೇಳ್ಕೊಳ್ರಿ, ಯಾರಾಗ ಇದ್ದಾರೆ ಎಷ್ಟು ಜನ ಗರೀಬರು ಎಲ್ಲರೂ ಹೇಳ್ತಾರೆ. ಆರು ವರ್ಷದಿಂದ ಕೊಡ್ತಾ ಇದ್ದೀನಿ ಚಪಾತಿ ನಾನು. ಈ ಅಮ್ಮಾಜನ್ ಬಾವಾಜನ್ ಎಷ್ಟು ಜನ ಇದ್ದಾರೆ ನಮ್ಗೆ ಎಲ್ಲರಿಗೂ ಚೆನ್ನಾಗಿ ಮಾಡ್ಬೇಕಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ನಾನು ಅದೇ ಬೇಡ್ಕೊಳ್ಳೋದು. ಇವಾಗ ಅಂಗಡಿಯವರು ಅವ್ರು ಕೊಟ್ರೇನೆ ನಾವು ತಿನ್ನೋದು. ಒಬ್ಬೊಬ್ರು ಅಂಗಡಿಯವ್ರು ಏನಂತಾರೆ, ಒಂದು ರೂಪಾಯಿ ಕೊಟ್ಟು ಐದು ರೂಪಾಯಿ ಇಟ್ಟು ಹೋಗಮ್ಮ ಅಂತಾರೆ. ಅವರು ಚೀ ಚಾ ಅಂದರೆ ಕೂಡ ನಾವು ಹತ್ರ ಹೋಗ್ತೀವಿ. ಯಾಕಂದರೆ ನಮ್ಗೆ ಯಾರು ಇಲ್ಲ, ನಮ್ಮ ತಂದೆ ತಾಯಿ ನಮ್ಮ ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ, ಅವರೇ ನಮ್ಗಿರೋದು. ಅವ್ರು ಚೀ ಅಂದರೆ ಕೂಡ ನಾವು ಅವ್ರ ಹತ್ರ ಹೋಗ್ತೀವಿ, ಬೇಡ ಅಂದರೆ ಕೂಡ ಅವ್ರ ಹತ್ರ ಹೋಗ್ತೀವಿ. ಯಾಕಂದರೆ ಅವ್ರು ಕೊಟ್ರೇನೆ ನಾವು ತಿನ್ಬೇಕು. ನಮ್ಗೆ ಯಾರು ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ. ನಮಗೆ ನಮ್ಮ ತಂದೆ ತಾಯಿ ನಮ್ಗೆ ಯಾರು ಕರೆಯಲ್ಲ, ಒಳಗಡೆ ಮನೆಗೆ ಆಚೆ ತಳ್ಳಿಬಿಡ್ತಾರೆ. ಎಷ್ಟೋ ಜನಗೆ ಆಚೆ ತಳ್ಳಿಬಿಟ್ಟಿದ್ದಾರೆ. ಅವರು ಕೂಡ ಬಾಡಿಗೆ ಮನೆ ಕೊಡೋರು ಕೂಡ ಎಷ್ಟು ನೀವು ಇಪ್ಪತ್ತು ಜನ ಇದ್ದೀವಿ, ಹದಿನೈದು ಜನ ಇದ್ದೀವಿ, ನೀವು ಖಾಲಿ ಮಾಡಿ ಬೇರೆ ಮನೆಗೆ ಹೋಗ್ರಿ ಅಂತಾರೆ. ಅದೇ ನಮಗೆ ಸುಧಾಕರ್ ರೆಡ್ಡಿ ಸಾರ್ ಇದ್ದಾರೆ, ಇಷ್ಟು M L A C M sir ಇದ್ದಾರೆ, ನಮ್ಮ ಮೇಲೆ ಇದು ಮಾಡಿ ಜಾಗ ಕೊಟ್ಟು ನಮಗೆ ಇಷ್ಟು ಜನ ಇದ್ದೀವಿ ಮಂಗಳಮುಖಿಗೆ ಎಲ್ಲನ ಜಾಗ ಹುಡುಕಿ ಅವರೇ ನಮ್ಗೆ ಕೊಡ್ಬೇಕಂತ ನಾವು ಬೇಡ್ಕೊಂಬಂತ ಮಾಡ್ಕೊತಾ ಇದೀವಿ. ಅವ್ರ ಮರಿ ಮಕ್ಕಳು ತನ್ನಕ್ಕಿರಬೇಕು, ಈ ಅಮ್ಮ ಜನ ಬಾವಜನ್ ಅವ್ರಿಗೆ ಚೆನ್ನಾಗಿರ್ಬೇಕು. ಆ ಮಂಗಳಮುಖಿನ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಆಶೀರ್ವಾದ ಅವ್ರಿಗೆ ಯಾವಾಗ ಇರ್ಬೇಕಂತ ನಾವು ಅದೇ ನಾವು ಕೇಳ ಬೇಡ್ಕೊಂತೀವಿ. ಅವರು ನಮ್ಮ ಮೇಲೆ ಏನೋ ಒಂದು ಜಾಗ ಎಲ್ಲನ ಸೈಡ್ ಹುಡುಕಿ ನಮ್ಗೆ ಕೊಡ್ಬೇಕಂತ ನಮ್ಗೆ ಅದೇ ಮನೆ.